ನಾನು ಹೇಗಿದ್ದೇನೆ ಅನ್ನೋದು ನಿಮಗೂ ಕೂಡ ಎಲ್ಲರಿಗೂ ಗೊತ್ತದ. ನಾನೇನು ಹೇಳಬೇಕಾಗಿದ್ದೇನಿಲ್ಲ. ನಾನು ನಡೆದು ಬಂದ ದಾರಿ, ಮುಂದೆ ನಡೀತಕ್ಕಂಥ ದೂರದೃಷ್ಟಿ, ಅದು ಎಲ್ರಿಗೂ ನಮ್ಮ ನಿಮ್ಮ ಮಧ್ಯದಲ್ಲಿರ್ತಕ್ಕಂಥ ಒಂದು ಕೊಂಡಿ ಬೆಸೆದಿರೋದ್ರಿಂದ ಆ ಕೊಂಡಿ ಕಳಿಸುವಂಥ ಬಹುತೇಕ ಯಾರಿಗೆ ಅದು ಆಗಲ್ಲ. ಅದು ಎಷ್ಟೇ ಪ್ರಯತ್ನ ಮಾಡಲಿ, ಎಷ್ಟೇ ಕುತಂತ್ರ ಮಾಡಲಿ, ಎಷ್ಟೇ ಅಪಪ್ರಚಾರ ಮಾಡಲಿ. ಯಾಕಂತಂದ್ರೆ ಇಂದು ನಾ ಹಾಸ್ಪಿಟ್ಲದೊಳಗೆ ನೋಡಿನ, ಅದು ನನಗೆ ಅವಾಗ ಗೊತ್ತಾಯ್ತು, ಇದು ಬಹುತೇಕ ಭಾಳ ದಿವಸ ಹಿಡಿದ್ರೆ ಇದು ತಯಾರಿ ಆಗಿ ಇದು ಇಲ್ಲಿ ಆಗ್ಯದಂತ. ನೋಡ್ರಿ ನೀವು, ಒಟ್ಟ ಇಲ್ಲಿಂದ ಹಾಸ್ಪಿಟ್ಲಿಗೆ ಹೋಗೋಕ್ಕಿಂತ ಮೊದಲೇ ಇವರೆಲ್ಲರೂ ಅಲ್ಲಿದ್ರಲ್ಲಿ. ಘಟನೆ ಆಗೋಕ್ಕಿಂತ ಮುಂಚೆನೇ ಆಸ್ಪತ್ರೆ ಒಳಗೆ ಎಲ್ಲ ರೆಡಿ ಇತ್ತು. ಅಂದ್ರೆ ಇದು ಪೂರ್ವ ನಿಯೋಜಿತವಾಗಿರ್ತಕ್ಕಂಥ ಒಂದು ಇದಕ್ಕೇನು ಕಾರ್ಯಕ್ರಮ ಅನ್ನೋದು, ಕುತಂತ್ರ ಅನ್ನೋಕ್ಕಿಂತ. ಒಟ್ಟು ಏನೋ ಒಂದು ಆಗಿದ್ದದ. ಈಗ ಯಾರೂ ದುಡುಕಿ ನಿರ್ಣಯಗಳನ್ನು ಮಾಡೋದು ಬೇಡ. ಮತ್ತು ಅಲ್ಲಿ ಬಂದಿರತಕ್ಕಂಥವ್ರು 100ಕ್ಕೆ 70ರಷ್ಟು ಜನ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಏನು ನೌಕರಸ್ಥರು, ಅವೆಲ್ಲ ನಮ್ಮ ಹುಡುಗರು ಅದಾವ. ಅವ್ಯಾವ ಹೊರಗಿನಿಲ್ಲ, ನಮ್ಮ ರೈತರ ಮಕ್ಕಳು. ಪಾಪ ಅವಕ್ಕೆ ಒತ್ತಡ, ಪ್ರೆಷರು ಎಲ್ಲ ಇರ್ತದೆ. ಅನಿವಾರ್ಯವಾಗಿ ನೌಕರಿ ಮಾಡ್ತಪ್ಪ ಅಂತಂದ್ರೆ ಅವ್ರದ್ದು ಅವ್ರೇನು ಮನವಿ ಕೊಡ್ತಾರೋ, ಏನು ಪ್ರತಿಭಟನೆ ಮಾಡ್ತಾರೋ ಅದನ್ನು ನೋಡೋಣ. ಅದಾದ ಮೇಲೆ ನಾಳೆ ಏನು ಮಾಡಬೇಕು, ಏನು ಬಿಡಬೇಕು ಅನ್ನೋ ತೀರ್ಮಾನ ನೀವೆಲ್ಲರೂ ಕೂಡ ತೀರ್ಮಾನ ಮಾಡಿರಿ. ಅವಾಗ ಕೊನೆ ನಿಮ್ಮ ತೀರ್ಮಾನ ನನಗೆ ಕಿವಿ ಮ್ಯಾಗಿಟ್ಟು ಮುಂದುವರಿಯುವಂಥ ಕೆಲಸ ನೀವೆಲ್ಲರೂ ಮಾಡಿರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರಿಗೂ ಕೈ ಜೋಡಿಸಿ ವಿನಂತಿಯನ್ನು ಮಾಡ್ತೀನಿ. ಬಹುಶಃ ಇದು ನಿಮ್ಮನ್ನೆಲ್ಲರನ್ನೂ ಕರ್ಸೋದು ಮುಂಜಾನೆ ನನಗೆ ಶಾಂತು ನಂದೇಶ್ವರ್ ನನಗೆ ಫೋನ್ ಮಾಡಿದ್ದ. ಮನೆಗೆ ಗಲಾಟೆ ಮಾಡಾಕತ್ತಾರು, ಮಾಡೋದು ಪ್ಲ್ಯಾನ್ ನಡೆದದ, ನನಗೆ ಸುದ್ದಿ ಬಂದದ, ನಾವೆಲ್ಲರೂ ಕೂಡ ಬರೋಣ ಅಂತ. ಮಾಡ್ಲಿ ತಗೋ, ಇದು ಮನೆ 25 ವರ್ಷ ಆಗೈತಿ, ಮತ್ತೊಂದು ಹೊಸ ಮನೆ ಕಟ್ಟಾಗೈತಿ, ಕೆಡೋದಾರೆ ಕೆಡೋಲೆ ಅಂತಂದೆ. ನೋಡೋಣ ಅವ್ರು ಏನು ಮಾಡ್ತಾರೆ ಮಾಡ್ಲಿ ತಗೋ, ಅದನ್ನೇನು ಆ ಗೋಜಿಗೆ ನಾವು ಹೋಗೋದು ಬೇಡ ಅಂತ ಹೇಳಿ ಶಾಂತು ನಂದೇಶ್ವರ್ಗೂ ನಾ ಹೇಳಿದ್ದೆ.
ಟಿವ್ಯಾಗ ಏನ್ ಬತ್ತ ಎಲ್ಲ.